ನಮಸ್ಕಾರ ವೀಕ್ಷಕರೇ, ನಿನ್ನೆ ನಡೆದಂತಹ ಬಜೆಟ್ ಮಂಡನೆಯಲ್ಲಿ ಮಹಿಳೆಯರಿಗೆ, ರೈತರಿಗೆ, ಹಿರಿಯರಿಗೆ, ಅದೇ ರೀತಿಯಾಗಿ ನಿರುದ್ಯೋಗಿಗಳಿಗೆ, ವಿದ್ಯಾರ್ಥಿಗಳಿಗೆ, ಬಾಣಂತಿಯರಿಗೆ, ಅಂದ್ರೆ ಆ ಒಂದು ಹೆರಿಗೆ ಇರುವಂತಹ ಒಂದು ಮಹಿಳೆಯರಿಗೆ ಪ್ರತಿಯೊಬ್ಬರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಗಳನ್ನ ಇಲ್ಲಿ ಕೇಂದ್ರ ಸರ್ಕಾರ ಕೊಡ್ತಕ್ಕಂಥದ್ದು. ಸೊ ಭಾರಿ ಒಳ್ಳೆಯ ಒಳ್ಳೆಯ ಸ್ಕೀಮ್ಸ್ ಗಳನ್ನ ನಿಮ್ಗೋಸ್ಕರ ಜಾರಿ ತರ್ತಾ ಇದ್ದಾರೆ. ಸೊ ಏನೇನಿದೆ ಸ್ಕೀಮ್ಸ್ ಗಳು, ಎಲ್ಲರೂ ಕೂಡ ಬರೀ ಬಜೆಟ್ ನಲ್ಲಿ ಏನ್ ಹೇಳ್ತಾ ಇದಾರೆ ಅಂದ್ರೆ ಟ್ಯಾಕ್ಸ್ ಬಗ್ಗೆನೆ ಮಾತನಾಡ್ತಾ ಇದ್ದಾರೆ. ಎಲ್ಲ ನ್ಯೂಸ್ ಗಳಲ್ಲಿ ಕೂಡ ನೀವು ಟ್ಯಾಕ್ಸ್ ಬಗ್ಗೆನೆ ಮಾತ್ರ ಕೇಳಿರ್ತೀರಿ. ಆದ್ರೆ ಯಾವ ಯಾವ ಯೋಜನೆಗಳನ್ನ ತರ್ತಾ ಇದ್ದಾರೆ, ಯಾವ ಯೋಜನೆಗಳಿಂದ ಏನ್ ಹೆಲ್ಪ್ ಆಗ್ತಾ ಇದೆ, ಸೊ ಇದನ್ನ ಯಾರು ಕೂಡ ನಿಮ್ಗೆ ಹೆಚ್ಚಾಗಿ ತಿಳಿಸ್ಕೊಡ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋದಲ್ಲಿ ಇದ್ರ ಬಗ್ಗೆನೆ ನಾವು ಪ್ರತಿಯೊಂದನ್ನ ಅಪ್ಡೇಟ್ ಅನ್ನ ಕ್ಲಿಯರ್ ಆಗಿ ತಿಳ್ಕೊಳ್ಳೋಣ. ಒಂದೊಂದಾಗಿ ಯಾವ್ದ್ಯಾವ್ದಕ್ಕೆ ಯೂಸ್ ಇದೆ, ಏನೇನ್ ಬರ್ತಾ ಇದೆ ಅನ್ನುವಂಥದ್ದನ್ನ ನೋಡೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್, ಯಾರು ಕೊಡದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ಪ್ರತಿಯೊಂದು ವಿಡಿಯೋಸ್ ಗಳ ನೋಟಿಫಿಕೇಶನ್ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ನೀವು ಡೈರೆಕ್ಟ್ ಆಗಿ ವಿಡಿಯೋಸ್ ಗಳನ್ನ ನೋಡ್ಕೊಳ್ಬಹುದು. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಇಲ್ಲಿ ಈ ಒಂದು ಬಜೆಟ್ ನಲ್ಲಿ ರೈತರಿಗಾಗಿರ್ಲಿ, ಮಹಿಳೆಯರಿಗಾಗಿರ್ಲಿ, ವಿದ್ಯಾರ್ಥಿಗಳಿಗಾಗಿರ್ಲಿ ಮುಖ್ಯವಾಗಿ ಒಂದು ಒಳ್ಳೆಯ ಗುಡ್ ನ್ಯೂಸ್ ಗಳನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ನಿರ್ಮಲಾ ಸೀತಾರಾಮನ್ ಅವರು 8ನೇ ಬಾರಿ ಬಜೆಟ್ ಮಂಡನೆ ಮಾಡಲಾಗ್ತಾ ಇದೆ. ಸೊ 8ನೇ ಬಾರಿ ಬಜೆಟ್ ನಲ್ಲಿ ಏನೇನ್ ಭರ್ಜರಿ ಗುಡ್ ನ್ಯೂಸ್ ಗಳನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನ ಒಂದೊಂದಾಗಿ ನೋಡೋಣ. ಇಲ್ಲಿ ನೋಡಿ, ಪ್ರಧಾನಿ ಧಾನ್ಯ ಕೃಷಿ ಯೋಜನೆ ಜಾರಿ ಮಾಡಲಾಗ್ತಾ ಇದೆ. ಸೊ ಪ್ರಧಾನಿ ಧಾನ್ಯ ಕೃಷಿ ಯೋಜನೆಯನ್ನ ಇದು ಕೂಡ ರೈತರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ಗ್ರಾಮೀಣ ಭಾಗದಲ್ಲಿ ರೈತರಿಗೆ ನೆರವು, 6,000 ಆತ್ಮನಿರ್ಭರ ಪಲ್ಸಲ್ ಯೋಜನೆ ಜಾರಿ ಮಾಡಲಾಗ್ತಾ ಇದೆ. 6,000 ಪಲ್ಸಲ್ ಆತ್ಮನಿರ್ಭರ ಯೋಜನೆಯನ್ನ ಜಾರಿ ಮಾಡಲಾಗ್ತಾ ಇದೆ. ಇದು ಕೂಡ ರೈತರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ಬಿಹಾರದಲ್ಲಿ ಮಕಾನ್ ಬೋರ್ಡ್ ತಯಾರಿಸಲಾಗ್ತದೆ ಅಂತ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ಬಿಹಾರ್ನಲ್ಲಿ. ಸೊ ನಮ್ಮ ರಾಜ್ಯ ಅಥವಾ ಇನ್ನಿತರ ರಾಜ್ಯಗಳಲ್ಲೆಲ್ಲ ಬಿಹಾರ್ನಲ್ಲಿ ಇದನ್ನ ಸ್ಥಾಪನೆ ಮಾಡಲಾಗ್ತಾ ಇದೆ. ಇದರಿಂದ ರೈತರಿಗೆ ಅನುಕೂಲ ಆಗಲಿದೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಏನೇನ್ ಅನುಕೂಲ ಆಗಲಿದೆ ಅನ್ನುವಂಥದ್ದನ್ನ ನೋಡೋಣ. ಇಲ್ಲಿ ನೋಡಿ, ಯುವಕರು ಮತ್ತು ಮಹಿಳೆಯರು 5 ಲಕ್ಷ, SC ST ಮಹಿಳೆಯರಿಗೆ 5 ಲಕ್ಷ ಸಾಲವನ್ನ ನೀಡಲಾಗ್ತದೆ ಅಂತೆ. SC ST ಮಹಿಳೆಯರಿಗೆ ಮತ್ತು ಯುವಕರಿಗೆ 5 ಲಕ್ಷದವರೆಗೆ ನಿಮಗೆ ಸಾಲವನ್ನ ನೀಡಲಾಗ್ತಾ ಇದೆ. ಸೊ ನೀವು ಇದರಿಂದ ಏನೇ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಸೊ ನಿಮ್ಮ ಶಾಲಾ ಕಾಲೇಜುಗಳಲ್ಲಿ ನೀವು ಏನಾದ್ರೂ ಕಲಿಕೆ ಮಾಡೋರಿದ್ರೆ ಅದರಲ್ಲಿ ಅಳವಡಿಸಬಹುದು. ಸೊ ವಾಪಸ್ ಅಂತೂ ಕಟ್ಟಬೇಕು, ಆದ್ರೆ ನಿಮಗೆ ಇಂತಿಷ್ಟು ಟೈಮ್ ಕೊಡ್ತಾರೆ. ಆದ್ರೆ ಎಲ್ಲ ನೀವು ತುಂಬಬೇಕಂತೇನಿಲ್ಲ, ಅದರಲ್ಲಿ ಕೂಡ ಸಬ್ಸಿಡಿ ಮಾಡ್ಬೋದು. ಆದ್ರೆ ಅದರ ಬಗ್ಗೆ ಡೀಟೇಲ್ ಆಗಿ ಹೇಳಿಲ್ಲ. ಒಟ್ಟಾರೆಯಾಗಿ 5 ಲಕ್ಷ ಸಾಲ ಸೌಲಭ್ಯಗಳನ್ನ ಕೊಡ್ತೇವೆ ಅಂತ ಹೇಳಿದ್ದಾರೆ. ಈ ರೀತಿ ಯೋಜನೆಗಳ ಮುಖಾಂತರ ಕೊಡ್ತಾ ಹೋದ್ರೆ ಸಾಲವನ್ನ ಸರ್ಕಾರ ನಿಮ್ಮ ಹತ್ರ ಅಷ್ಟೊಂದು ಹಣವನ್ನ ಇಸ್ಕೊಳ್ಳೋದಿಲ್ಲ ಬಿಡಿ, ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯವಿಲ್ಲ. ಇನ್ನು ಬ್ಯಾಂಕ್ಗಳು ಹೇಗ್ ಬಡ್ಡಿ ಹಚ್ತಾವಲ್ಲ ಆ ರೀತಿ ಸರ್ಕಾರ ಏನ್ ಹಚ್ಚೋದಿಲ್ಲ. ಸೊ ನೀವು ಇಂತಿಷ್ಟ ಅಂತ ಹೇಳ್ಬಿಟ್ಟು ಟೈಮ್ ಕೂಡ ಕೊಡ್ತಾರೆ, ಇಂತಿಷ್ಟು ತುಂಬಬೇಕು, ಅರ್ಧ ಮಾತ್ರ ತುಂಬಬೇಕು ಅಥವಾ 3 ಲಕ್ಷ ತುಂಬಬೇಕು, 2 ಲಕ್ಷ ಸಬ್ಸಿಡಿ ಆಗುತ್ತೆ. ಈ ರೀತಿ ಏನಾದ್ರೂ ಒಂದು ಸೌಲಭ್ಯ ತಂದೆ ತರ್ತಾರೆ. ಸೊ ತಂದ ತಕ್ಷಣ ನಾನು ಹೇಳ್ತೀನಿ, 5 ಲಕ್ಷದವರೆಗೂ ಯುವಕರು ಮತ್ತು ಮಹಿಳೆಯರಿಗೆ, SC ST ಮಹಿಳೆಯರಿಗೆ ಮಾತ್ರ ಅವರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿರುವಂತದ್ದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ. ಇಲ್ಲಿ ನೋಡಿ.
ಕಿಸಾನ್ ಕ್ರೆಡಿಟ್ ಸಾಲದ ಮಿತಿ 5 ಲಕ್ಷದವರೆಗೆ ಏರಿಕೆ. ಈಗಾಗಲೇ 2 ಲಕ್ಷಕ್ಕಿಂತ ಒಂದ್ ಸ್ವಲ್ಪ ಸಮಥಿಂಗ್ ಏನೋ ಇತ್ತು, ಈಗ 5 ಲಕ್ಷದವರೆಗೂ ಕೂಡ ಏರಿಕೆ ಆಗಿದೆ. ಅಷ್ಟರ ತನಕ ನೀವು ಸಾಲವನ್ನ ಪಡ್ಕೊಳ್ಳೋದು, ನೀವೇನಾದ್ರೂ ನಿಮ್ಮ ಒಂದು ಕೃಷಿ ಭೂಮಿಯಲ್ಲಿ ಏನಾದ್ರೂ ಸೌಲಭ್ಯ ನಿಮ್ಗೆ ಏನ್ ಬೇಕೋ ಅದನ್ನ ಬೆಳಿಬಹುದು. ಈ ರೀತಿ ನಿಮಗೆ ಒಂದು ಹೆಲ್ಪ್ ಆಗ್ತಾ ಇದೆ ಸರ್ಕಾರದಿಂದ. ಸರ್ಕಾರ ಏನ್ ಮಾಡ್ಬೇಕು ಗೊತ್ತೇನೆ? ಈಗ ನೋಡಿ, ಹಣ ಕೊಟ್ಟು ಹೆಚ್ಚಾಗಿ ಇಂತಿಷ್ಟು ಹಣ ಕೊಟ್ಟು ನಿಮ್ಗೆ ದುರಾಡಳಿತ ನಡೆಸಬಾರ್ದು. ಟೋಟಲಿ ನಿಮಗೆ ಬೆನ್ನನ್ನ ತಟ್ಬೇಕು. ಏನಾದ್ರೂ ಒಂದ್ ಸ್ವಲ್ಪ ನೀವು ಮಾಡ್ಕೊಳಪ್ಪ, ನೀನ್ ಮುಂದ್ ಬಾರಪ್ಪ ಅಂತ ಹೇಳ್ಬಿಟ್ಟು ಈ ರೀತಿ ಏನಾದ್ರೂ ಸೌಲಭ್ಯಗಳನ್ನ ತರ್ಬೇಕು, ಮತ್ತೇನಿಲ್ಲ. ಸೊ ಈಗ ಅದೇ ರೀತಿ ಕೇಂದ್ರ ಸರ್ಕಾರ ತರ್ತಕ್ಕಂಥದ್ದು ಒಂದು ಭರ್ಜರಿ ಗುಡ್ ನ್ಯೂಸ್ ಗಳನ್ನ ನಿಮ್ಗೆ ಇಂತಿಷ್ಟು ಕೊಟ್ಟು ಅದನ್ನ ವಾಪಸ್ ತಗೋಲಿ ಇಲ್ಲ ಅಂತ ಹೇಳೋದಿಲ್ಲ. ಅದಕ್ಕೋಸ್ಕರ ಟೈಮ್ ಅನ್ನ ಕೊಡ್ಲಿ, ಅದರಿಂದ ನಿಮ್ಗೇನಾದ್ರೂ ಯೂಸ್ ಆಗ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಿಮಗೆ ಹಣ ಕೊಡ್ತಕ್ಕಂಥದ್ದು. ಇನ್ನು ಮುಂದಿನ 5 ವರ್ಷದಲ್ಲಿ ಲ್ಯಾಬ್ ಸ್ಥಾಪನೆ, ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಲ್ಯಾಬ್ಗಳ ಸ್ಥಾಪನೆ ಆಗಲಿದೆ ಅಂತೆ. ಸುಮಾರು ನೋಡಿ, ಈಗಾಗಲೇ ಲ್ಯಾಬ್ಗಳು ಸ್ಥಾಪನೆ ಆಗಿದಾವು ಕೂಡ, ಇನ್ನೂ ಹಲವಾರು ಲ್ಯಾಬ್ಗಳನ್ನ ನಾವು ಸ್ಥಾಪನೆ ಮಾಡಲಿದ್ದೀವಿ ಅಂತ ಹೇಳ್ಕೊಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಕನ್ನಡ ಶಾಲೆಗಳಲ್ಲಿ ಕೂಡ ಲ್ಯಾಬ್ಗಳನ್ನ ಸ್ಟಾರ್ಟ್ ಮಾಡೋರಿದ್ದಾರೆ ಅಂತ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಜಿಲ್ಲಾ ಡೇ ಕೇರ್ ಇಲ್ಲಿದೆ ನೋಡಿ. ಸೊ ಭಾರಿ ಒಂದು ಸ್ಕೀಮ್ಸ್ ಗಳು, ಇಂತಹ ಸ್ಕೀಮ್ಸ್ ಗಳು ಬೇಕಂದ್ರೆ ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ. ಜಿಲ್ಲಾ ಡೇ ಕೇರ್ ಕ್ಯಾನ್ಸರ್ ಸೆಂಟರ್ ಸ್ಥಾಪನೆ ಮಾಡಲಾಗುವುದು ಈ ವರ್ಷದಲ್ಲಿ. ಇದೇ 2025ರಲ್ಲಿ 300ಕ್ಕಿಂತ ಹೆಚ್ಚಿನ ಕೇಂದ್ರಗಳನ್ನ ಸ್ಥಾಪನೆ ಮಾಡಲಾಗುವುದು ಎಂದು ತಿಳಿಸಲಾಗಿದೆ. 300ಕ್ಕಿಂತ ಹೆಚ್ಚಿನ ಜಿಲ್ಲಾ ಡೇ ಕೇರ್ ಕ್ಯಾನ್ಸರ್ ಸೆಂಟರ್ಗಳನ್ನ. ಈಗ ಮಿಡಲ್ ಕ್ಲಾಸ್ ಜನರಿಗೆ ಇಂತಹ ಏನಾದ್ರೂ ರೋಗಗಳು ಕೂಡಿಕೊಂಡ್ರೆ, ಕ್ಯಾನ್ಸರ್ ಚಿಕಿತ್ಸೆಗಳಾಗಿರ್ಲಿ, ಕಿಡ್ನಿ ಫೇಲ್ಯೂರ್ ಆಗಿರ್ಲಿ, ಇನ್ನಿತರ ದೊಡ್ಡ ದೊಡ್ಡ ಒಂದು ಆರೋಗ್ಯ ಹಾನಿ ಆದಾಗ ಎಲ್ಲಿಂದ ಬರ್ತವೆ ಹಣ? ಇಷ್ಟೊಂದು ಹಣಗಳನ್ನ 5 ಲಕ್ಷನೋ, 3 ಲಕ್ಷನೋ, 4 ಲಕ್ಷನೋ ಈ ರೀತಿ ಬಿಲ್ಗಳಾಗ್ತಾ ಇರತ್ತೆ. ಇಷ್ಟೊಂದು ಹಣವನ್ನ ಎಲ್ಲಿಂದ ತರಬೇಕು ಹೇಳಿ? ಇಷ್ಟೆಲ್ಲನೂ ಕೂಡ ನಿಮಗೆ ಸರ್ಕಾರ ಸೌಲಭ್ಯವನ್ನ ಕೊಡ್ತಕ್ಕಂಥದ್ದು. ಕೇಂದ್ರ ಸರ್ಕಾರ ಒಂದು ಭಾರಿ ಯೋಜನೆ ಈಗಾಗಲೇ ತಂದಿದೆ, ಬಹಳಷ್ಟು ಜನ ಯೂಸ್ ಮಾಡ್ಕೊಳ್ತಾ ಇಲ್ಲ. ಏನಪ್ಪಾ ಅಂದ್ರೆ ಆಯುಷ್ಮಾನ್ ಕಾರ್ಡು. ಈ ಒಂದು ಆಯುಷ್ಮಾನ್ ಕಾರ್ಡ್ ಅಲ್ಲಿ BPL ration ಕಾರ್ಡ್ದಾರರಿಗೆ 5 ಲಕ್ಷದವರೆಗೂ ಕೂಡ ಫ್ರೀಯಾಗಿ ಚಿಕಿತ್ಸೆಯನ್ನ ಮಾಡಿಸ್ಕೊಳ್ಬಹುದು. ಅಂದ್ರೆ ಏನಾದ್ರೂ ಆಪರೇಷನ್ ಗಳನ್ನ ಮಾಡಿಸ್ಕೊಳ್ತಿದ್ರೆ 5 ಲಕ್ಷದವರೆಗೂ ಕೂಡ ಮಾಡಿಸ್ಕೊಳ್ಬಹುದು. ಅದೇ ರೀತಿಯಾಗಿ APL card ಇದ್ದವರಿಗೆ 3 ಲಕ್ಷದವರೆಗೂ ಕೂಡ ನೀವು ಮಾಡಿಸ್ಕೊಳ್ಬಹುದು. ಇಂತಹ ಯೋಜನೆಗಳು ಬೇಕು ನಮ್ಗೆ ಆರೋಗ್ಯದಲ್ಲಿ ಮುಖ್ಯವಾಗಿ. ಇನ್ನು ಶಾಲಾ ಕಾಲೇಜುಗಳಲ್ಲಿ ನಮಗೆ ಹೆಚ್ಚಿನ ಸೌಲಭ್ಯಗಳನ್ನ ಕೊಡಬೇಕಾಗುತ್ತೆ. ಈಗ ನೋಡಿ, ವಿದ್ಯಾರ್ಥಿಗಳು ಇನ್ನು ಏನೇನು ಓದ್ಬೇಕು ಅನ್ಕೊಂಡಿರ್ತಾರೆ, ಅವ್ರಿಗೆ ಹಣ ಇರೋದಿಲ್ಲ. ಇನ್ನು ಆರೋಗ್ಯ ಹಾನಿ ಆದ್ರೆ ಸೊ ಅದನ್ನ ಸರಿಯಾಗಿ ತೋರಿಸ್ಲಿಕ್ಕೆ ಆಗೋದಿಲ್ಲ. ಇನ್ನು ಎಷ್ಟೋ ವರ್ಷ ಬದುಕೋನಿರ್ತಾನೆ, ಆದ್ರೆ ದುಡ್ಡಿರಲ್ದ ಕಾರಣಕ್ಕಾಗಿ ಆಟೋಮೆಟಿಕ್ ಆಗಿ ಮರಣ ಹೊಂದ್ಬೇಕಾಗತ್ತೆ. ಸೊ ಈ ರೀತಿ ಮಿಡಲ್ ಕ್ಲಾಸ್ ಅಲ್ಲಿ ನಾವು ಕಾಣ್ತಾ ಇದೀವಿ. ಇಂತಹ ಒಂದು ಮಿಡಲ್ ಕ್ಲಾಸ್ ಅನ್ನ ಒಂದು ರೇಂಜ್ ನಲ್ಲಿ ತರಬೇಕಾಗತ್ತೆ. ಇದಕ್ಕೆ ಕೇಂದ್ರ ಸರ್ಕಾರ ಆದಷ್ಟು ಸಪೋರ್ಟ್ ಮಾಡ್ತಾ ಇದೆ ಅಂತ ಹೇಳ್ಬೋದು. ನೋಡಿ, ಇದು ಒಂದು ಬಜೆಟ್ ನಲ್ಲಿ ಭಾರಿ ಭರ್ಜರಿ ಗುಡ್ ನ್ಯೂಸ್ ಮಿಡಲ್ ಕ್ಲಾಸ್ ಜನರಿಗೆ ಸಿಗ್ತಕ್ಕಂಥದ್ದು. ನೀವು ಈಗಾಗಲೇ ಎಲ್ಲರೂ ಕೂಡ ಟ್ಯಾಕ್ಸ್ ಬಗ್ಗೆ ಕೇಳಿದ್ರಿ. ಸುಮಾರು 12 ಲಕ್ಷ ಆದಾಯದವರೆಗೂ ಕೂಡ ನೀವು ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗಿಲ್ಲ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬರೀ ಅದನ್ನೇ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ಆದ್ರೆ ಈ ಒಂದು ಯೋಜನೆಗಳ ಬಗ್ಗೆ ತಿಳಿಸ್ತಾ ಇರಲಿಲ್ಲ. ಅದಕ್ಕೋಸ್ಕರ ಈ ಒಂದು ವಿಡಿಯೋ ನಿಮ್ಗೆ ಕೊಡ್ತಕ್ಕಂತಹದ್ದು ಏನಪ್ಪಾ ಅಂದ್ರೆ ಈ ಒಂದು ಮಾಹಿತಿನ ತಿಳಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋ ಮಾಡಿರುವಂತದ್ದು. ಈಗ ನೋಡಿ, ಇದಾದ್ಮೇಲೆ ಗರ್ಭಿಣಿಯರಿಗೆ ಇಲ್ಲಿ ಕೂಡ ಭರ್ಜರಿ ಗುಡ್ ನ್ಯೂಸ್, ಎಲ್ಲಾ ಭರ್ಜರಿ ಗುಡ್ ನ್ಯೂಸ್ ಗಳೇ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಗರ್ಭಿಣಿ ಮಹಿಳೆಯರಿಗೆ, ಬಾಣಂತಿಯರಿಗೆ ಹೊಸ ಯೋಜನೆ ಘೋಷಣೆ ಮಾಡಲಾಗಿದ್ದು, ಇದರಲ್ಲಿ 1 ಕೋಟಿ ಗರ್ಭಿಣಿ ಮಹಿಳೆಯರಿಗೆ ಉಪಯೋಗ ಆಗಲಿದೆ ಎಂದು ನಿರ್ಮಲಾ ಸೀತಾರಾಮನ್ ಅವರು ತಿಳಿಸಲಾಗ್ತದೆ. ಈಗ ನೋಡಿ, ನಿರ್ಮಲಾ ಸೀತಾರಾಮನ್ ಅವರು ಗರ್ಭಿಣಿ ಮಹಿಳೆಯರಿಗೆ, ಬಾಣಂತಿಯರಿಗೆ ಒಂದೊಂದು ಸ್ಟೇಜ್ ಇರ್ತಾವ. 3 ತಿಂಗಳಿಗೊಮ್ಮೆ ಇಂತಿಷ್ಟು ಒಂದು 2,000 ರಿಂದ 3,000, ನೆಕ್ಸ್ಟ್ 4ರಿಂದ 5 ತಿಂಗಳಿಗೊಮ್ಮೆ ಒಂದು ಮಗುವಿನ ಪೌಷ್ಟಿಕ ಆಹಾರಕ್ಕೋಸ್ಕರ ಇದನ್ನೆಲ್ಲ ಕೊಡ್ತಕ್ಕಂಥದ್ದು. ಒಂದು ಈಗಾಗಲೇ ನಿಮಗೆ ಲೇಬರ್ ಕಾರ್ಡ್ ಇದ್ದವರಿಗೆ ಕೊಡ್ತಾ ಇದ್ದಾರೆ. ಲೇಬರ್ ಕಾರ್ಡ್ ಇದ್ದವರಿಗೆ ಒಂದು 3 ಟೈಪ್ ಆಗಿ ಹಣ ಬರತ್ತೆ. ಟೋಟಲಿ 5,000 ಏನ್ ಹಣ ಬರತ್ತೆ, ಅದು 3,000 ಒಮ್ಮೆ, 2,000 ಒಮ್ಮೆ, ಟೋಟಲಿ 7,000 ತನಕ ಹಣ ಬರುತ್ತೆ. ಅದು 2,000 ಒಮ್ಮೆ ಟೋಟಲಿ ನಿಮಗೆ 7,000 ತನಕ ಹಣ ಬರುತ್ತೆ. ಅದು ಲೇಬರ್ ಕಾರ್ಡ್ ಇದ್ದವರಿಗೆ ಮಾತ್ರ. ಇದು ಹಾಗಿಲ್ಲ, ಟೋಟಲಿ ಬಡ ಮಹಿಳೆಯರಿಗೆ, ಬಡ ಗರ್ಭಿಣಿ ಮಹಿಳೆಯರಿಗೆ ನಿಮಗೆ ಇಂತಿಷ್ಟ ಅಂತ ಹೇಳ್ಬಿಟ್ಟು ಹಣ ಕೊಡ್ತಕ್ಕಂಥದ್ದು. ನಿಮ್ಗೆ ಅದರಿಂದ ಪೌಷ್ಟಿಕ ಆಹಾರವನ್ನ ಸ್ವೀಕರಿಸಲು ನಿಮ್ಗೆ ಹೆಲ್ಪ್ ಆಗತ್ತೆ. ಅದರಿಂದ ಏನಾದ್ರೂ ಖರೀದಿ ಮಾಡ್ಕೊಂಡು ನಿಮ್ಮ ಮಗುವಿನ ಬೆಳವಣಿಗೆ ಉನ್ನತೀಕರಣಕ್ಕೆ ನೀವೇನಾದ್ರೂ ಅದರಿಂದ ಪೌಷ್ಟಿಕ ಆಹಾರವನ್ನ ತೆಗೆದುಕೊಂಡು ಅದನ್ನ ಸೇವಿಸಬಹುದು. ಈ ರೀತಿ ನಿಮ್ಗೆ ಏನಾದ್ರೂ ಹೆಲ್ಪ್ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಅದೇ ರೀತಿಯಾಗಿ 1 ಕೋಟಿ ಫಲಾನುಭವಿಗಳಿಗೆ, 1 ಕೋಟಿ ಗರ್ಭಿಣಿ ಬಾಣಂತಿ ಮಹಿಳೆಯರಿಗೆ ಹೆಲ್ಪ್ ಆಗಲಿದೆ ಅನ್ನುವಂತಹ ಅನಿಸಿಕೆಯನ್ನ ನಿರ್ಮಲಾ ಸೀತಾರಾಮನ್ ಅವರು ಕೊಟ್ಟಿರುವಂತದ್ದು. ಇನ್ನು ನೋಡಿ, ಜಲ್ ಜೀವನ್ ಯೋಜನೆ ಎಂದು ಇನ್ನು 2028ರವರೆಗೂ ಕೂಡ ವಿಸ್ತರಿಸಲಾಗಿದೆ. ಈಗಾಗಲೇ ಆಲ್ಮೋಸ್ಟ್ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿನೂ ಕೂಡ ಬರ್ತಕ್ಕಂಥದ್ದು. ಎಲ್ಲೋ ಕುಂತು ಎಲ್ಲೋ ಕೇಂದ್ರ ಸರ್ಕಾರ ಇದ್ದು ಅಲ್ಲಿಂದಾನೂ ಕೂಡ ಪ್ರತಿಯೊಂದು ರಾಜ್ಯದಲ್ಲಿ, ಪ್ರತಿಯೊಂದು ರಾಜ್ಯದ ಜಿಲ್ಲೆಗಳಲ್ಲಿ, ಪ್ರತಿಯೊಂದು ರಾಜ್ಯದ ತಾಲೂಕಿನಲ್ಲಿ, ಪ್ರತಿಯೊಂದು ಗ್ರಾಮದಲ್ಲಿ ಈ ಒಂದು ಜಲ್ ಜೀವನ್ ಯೋಜನೆ ಮೂಡ್ತಾ ಇದೆ ಅಂದ್ರೆ, ಸೊ ಇದಕ್ಕಿಂತ ಹೆಚ್ಚಿನ ಯೋಜನೆ ಯಾವ್ದಾದ್ರು ಬೇಕಾ? 24x7 ನೀರನ್ನ ನಿಮ್ಮ ಮನೆಯ ಮುಂದೆ ನಳಗಳನ್ನ ತಂದು ಇಡ್ತಕ್ಕಂತಹ ಯೋಜನೆಯನ್ನ ಕೇಂದ್ರ ಸರ್ಕಾರ ಮಾಡಿದೆ. ಸೊ ಇದುವರೆಗೂ ಕೂಡ ಮಾಡದಂತಹ ಕೆಲಸ ಈಗ ಮಾಡಿದೆ ಅಂತ ಹೇಳ್ಬೋದು ನೋಡಿ. ಸೊ ಇನ್ನು ಹಲವಾರು ಗ್ರಾಮದಲ್ಲಿ ಮಾಡೋದಿದೆ, ಇನ್ನು ಬಹಳಷ್ಟು ಜಿಲ್ಲೆಗಳಲ್ಲಿ, ಬಹಳಷ್ಟು ಗ್ರಾಮದಲ್ಲಿ ಮಾಡೋದಿದೆ. ಸೊ ಅಲ್ಲಿ ಕೂಡ ಇನ್ನು 2028ರವರೆಗೂ ಕೂಡ ಇದು ನಡೀತಾನೆ ಇರತ್ತೆ, ಪ್ರತಿಯೊಬ್ಬರಿಗೂ ಕೂಡ ಮಾಡ್ತಾನೆ ಇರತ್ತೆ. ಯಾಕಂದ್ರೆ ಪ್ರತಿಯೊಂದು ಮನೆಯ ಮುಂದೆ, ನಮ್ಮ ದೇಶದಲ್ಲಿ ಇರ್ತಕ್ಕಂತಹ ಪ್ರತಿಯೊಂದು ಮನೆ, ರಾಜ್ಯ ಬಿಡಿ, ಜಿಲ್ಲೆ ಬಿಡಿ, ತಾಲೂಕು ಬಿಡಿ, ಟೋಟಲಿ ಗ್ರಾಮನೇ ಬಿಡಿ, ಪ್ರತಿಯೊಂದು ಮನೆಯ ಮುಂದೆ ನಳಗಳು ಬರ್ತಾ ಇದಾವೆ. ಸೊ ಇಂತಹ ಯೋಜನೆ ಎಲ್ಲಿಂದ ಸಿಗತ್ತೆ ಹೇಳಿ? ಸೊ ಇಷ್ಟು ಬೆಸ್ಟ್ ಸ್ಕೀಮ್ಸ್ ಗಳು ನಿಮಗೆ ಎಲ್ಲಿಂದ ಬರ್ತವೆ? ಸೊ ಭಾರಿ ಸ್ಕೀಮ್ ಅಂತಾನೆ ಹೇಳ್ಬೋದು. ಸೊ ನಿಮ್ಮ ಮನೆಯ ಮುಂದೆ ಯಾರಾದ್ರೂ ಈಗ ನೋಡಿ, ಒಬ್ಬೊಬ್ರಿಗೆ ಕುಡಿಲಿಕ್ಕೆ ನೀರ್ ಕೂಡ ಸಿಗ್ತಾ ಇರಲ್ಲ, ಎಲ್ಲೆಲ್ಲೂ ಹೋಗಿ ನೀರ್ಗಳನ್ನ ತರ್ತಾ ಇರ್ತಿದ್ರು. ಸೊ ಅದೇ ರೀತಿಯಾಗಿ ನಿಮ್ಮ ಮನೆಯ ಮುಂದೆ ನಳಗಳನ್ನ ತಂದು ಕೊಡ್ತಕ್ಕಂತಹ ಕೆಲಸವನ್ನ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಮಾಡ್ತಾ ಇದೆ. ಸೊ ಇಂತಹ ಸ್ಕೀಮ್ಸ್ ಗಳು ಬೇಕಂದ್ರೆ ನಮಗೆ, ಮತ್ತೇನಿಲ್ಲ. ಸೊ ಮತ್ತಷ್ಟು ಈಗ ನೋಡಿ, ಬರೀ ಈಗ ಒಂದು ವರ್ಷನೋ 2 ವರ್ಷನೋ ಸೀಮಿತ ಬೇಡ, ನಮ್ಗೆ ಶಾಶ್ವತವಾಗಿ ನಮಗೆ ಯೋಜನೆಗಳು ಬೇಕಾಗಿರುವಂತದ್ದು. ಸೊ ಅಂತಹ ಯೋಜನೆಗಳನ್ನ ನಮ್ಗೆ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಸೊ ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ, ಎಲ್ಲ ಯೋಜನೆಗಳು ನಿಮಗೆ ಸಿಗ್ತಕ್ಕಂಥದ್ದು. ಸೊ ಮಿಡಲ್ ಕ್ಲಾಸ್ ಜನರನ್ನ ಈ ಒಂದು 8ನೇ ಬಜೆಟ್ ನಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಟಾರ್ಗೆಟ್ ಮಾಡಿ ಅವರಿಗೆ ಹೆಲ್ಪ್ ಮಾಡ್ತಕ್ಕಂಥದ್ದು. ಸೊ ಈ ಒಂದು ಭರ್ಜರಿ ಗುಡ್ ನ್ಯೂಸ್ಗಳು ಎಲ್ಲರಿಗೂ ಕೂಡ ನಿಮಗೆ ಮಿಡಲ್ ಕ್ಲಾಸ್ ಜನರಿಗೆ ಎಲ್ಲರಿಗೂ ನಮ್ಮೆಲ್ಲರಿಗೂ ಕೂಡ ಇದನ್ನು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇನ್ನಿತರ ಸೌಲಭ್ಯಗಳನ್ನ ನಿಮಗೆ ಟ್ಯಾಕ್ಸ್ ಬಗ್ಗೆ ಅಂತೂ ಗೊತ್ತಿದೆ, ಅದ್ರ ಬಗ್ಗೆ ನಾನು ಹೆಚ್ಚಾಗಿ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಸೊ ನಿಮಗೆ ಟ್ಯಾಕ್ಸ್ ಅಂದ್ರೆ ಈಗ ನೋಡಿ, 12 ಲಕ್ಷದವರೆಗೂ ಕೂಡ ನೀವು ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ನಿಮ್ಗೆ ಎಲ್ಲರಿಗೂ ಕೂಡ ಅದ್ರ ಬಗ್ಗೆ ಗೊತ್ತೇ ಇದೆ. ಇನ್ನು 4 ಲಕ್ಷದಿಂದ 8 ಲಕ್ಷದವರೆಗೆ 5% ಟ್ಯಾಕ್ಸ್ ಅನ್ನ ನೀವು ಕಟ್ಟಬೇಕಾಗತ್ತೆ. ಅದೇ ರೀತಿಯಾಗಿ 8 ಲಕ್ಷದಿಂದ 12 ಲಕ್ಷದವರೆಗೆ 10% ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗತ್ತೆ. ನೆಕ್ಸ್ಟ್ 12 ಲಕ್ಷಕ್ಕಿಂತ 16 ಲಕ್ಷದವರೆಗೆ 15% ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗತ್ತೆ. 16 ಲಕ್ಷದಿಂದ 20 ಲಕ್ಷದವರೆಗೆ 20% ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. 20 ಲಕ್ಷದಿಂದ 24 ಲಕ್ಷದವರೆಗೆ 25% ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಅಬೌಟ್ 24 ಲ್ಯಾಕ್, 24 ಲಕ್ಷದ ಮೇಲ್ಗಡೆ 30% ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗತ್ತೆ. ಇನ್ನು 12 ಲಕ್ಷದವರೆಗೆ ನೀವು ಟ್ಯಾಕ್ಸ್ ಅನ್ನ ಕಟ್ಟೋದೇ ಇಲ್ಲ. ಈ ರೀತಿ ನಿಮಗೆ ಒಂದು ಗುಡ್ ನ್ಯೂಸ್ ಅನ್ನ ಕೊಡ್ತಕ್ಕಂಥದ್ದು. ಸೊ ಯಾರು ಬೇಕಾದ್ರೂ ಕೂಡ ನೀವು ತಿಂಗಳಿಗೆ 1 ಲಕ್ಷ ರೂಪಾಯಿ ನಿಮ್ಗೆ ವೇತನ ಇದೆ, ನಂಗೆ ಪೇಮೆಂಟ್ 1 ಲಕ್ಷ ರೂಪಾಯಿ ಬರತ್ತಪ್ಪ ಅಂದ್ರೆ ನೀವು ನಡೆಯುತ್ತೆ, ನೀವು ಟ್ಯಾಕ್ಸ್ ಕಟ್ಟೋದೇ ಇಲ್ಲ. ಸುಮಾರು ಒಂದು ವರ್ಷದವರೆಗೆ ಎಷ್ಟಾಗತ್ತೆ ನಿಮಗೆ ವಾರ್ಷಿಕವಾಗಿ 12 ಲಕ್ಷ ರೂಪಾಯಿ ನೀವು ಗಳಿಸಿದ್ರು ಸಹಿತ ಟ್ಯಾಕ್ಸ್ ಕಟ್ಟೋ ಹಾಗಿಲ್ಲ. ಅಂದ್ರೆ ತಿಂಗಳಿಗೆ 1 ಲಕ್ಷ ರೂಪಾಯಿ ತೆಗೆದಿದ್ರು ಸಹಿತ ನೀವು ನಿಮಗೆ ಟ್ಯಾಕ್ಸ್ ಕಟ್ಟುವ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ನಿರ್ಮಲಾ ಸೀತಾರಾಮನ್ ಅವರು ಒಂದು ಅನೌನ್ಸ್ ಕೊಟ್ಟಿರುವಂತದ್ದು ಬಜೆಟ್ ನಲ್ಲಿ. ಸೊ ಹೀಗಾಗಿ ಮಿಡಲ್ ಕ್ಲಾಸ್ ಜನರಿಗೆ ಬಹಳಷ್ಟು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಹತ್ರ ಹತ್ರ 4 ಲಕ್ಷ ಆಗಿರ್ಲಿ 5 ಲಕ್ಷ ಆಗಿರ್ಲಿ ದುಡಿತಾ ಇರ್ತಾರೆ. ಸೊ ಹಾಗೋ ಹೀಗೋ ಗುದ್ದಾಡ್ಕೊಂಡು, ಸೊ ಅಂತವರ ಹತ್ರ ಹಣ ಕಸ್ಕೊಳ್ಳಿಕ್ಕೆ ಬಹಳಷ್ಟು ಅಂತವ್ರ ಹತ್ರ ಈಗಾಗಲೇ ಒಂದು ರೇಂಜ್ಗೆ ಬರ್ತಾ ಇರ್ತಾರೆ. ಅಂತದ್ರಲ್ಲಿ ಟ್ಯಾಕ್ಸ್ ಕಟ್ಟೋದು ಅಲ್ಲಿ ಇಲ್ಲಿ ಅಂತ ಹೇಳಿದ್ರೆ ಮತ್ತಷ್ಟು ಪ್ರಾಬ್ಲಮ್ ಬೀಳುತ್ತೆ. ಹೀಗಾಗಿ 12 ಲಕ್ಷದವರೆಗೂ ಕೂಡ ಒಂದು ಮಾಹಿತಿ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಸೊ ಇದ್ರ ಬಗ್ಗೆ ನೀವು ಈಗಾಗಲೇ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ನೋಡಿರ್ತೀರಿ, ಅದಕ್ಕೆ ಇದ್ರ ಬಗ್ಗೆ ನಾನು ಹೆಚ್ಚಾಗಿ ಮಾತಾಡಲಿಕ್ಕೆ ಹೋಗೋದಿಲ್ಲ. ಸೊ ಇಷ್ಟು ಅಪ್ಡೇಟ್ ಕೊಟ್ಟಿದ್ದೀನಿ, ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಬಿಡಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬೈ ಬೈ ಫ್ರೆಂಡ್ಸ್.